ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಸದಾಪುಷ್ಪದ ಕೆಲವು ಉಪಾಯಗಳನ್ನು ತಿಳಿಸ್ಕೊಡ್ತೀವಿ. ನೀವೇನಾದರೂ ಈ ಉಪಾಯವನ್ನು ಮಾಡಿದರೆ ಸಾಕು, ನಿಮ್ಮ ಜೀವನದಲ್ಲಿರುವ ಹಲವಾರು ಕಷ್ಟಗಳು, ಸಮಸ್ಯೆಗಳು ಸತತವಾಗಿ ದೂರವಾಗುತ್ತೆ. ನಾವು ನಿಮಗೆ ಹೇಳಬೇಕು ಅಂದರೆ ಸದಾಪುಷ್ಪದ ಹೂಗಳು ನಿಮಗೆ ತುಂಬ ಸುಲಭವಾಗಿ ಸಿಗುತ್ತೆ. ವನಸ್ಪತಿ ಶಾಸ್ತ್ರದಲ್ಲಿ ಹೇಳುವ ಪ್ರಕಾರ ಎಲ್ಲಕ್ಕಿಂತ ಶ್ರೇಷ್ಠವಾದ ಸಸ್ಯ ಅಂದರೆ ಅದು ಸದಾಪುಷ್ಪ ಹೂವು ಅಂತ ಹೇಳಲಾಗಿದೆ. ಹೌದು ಸ್ನೇಹಿತರೆ, ಇಲ್ಲಿ ನಾವು ನಿಮಗೆ ಏನು ಹೇಳಲು ಹೊರಟಿದ್ದೇವೆ ಅಂದರೆ, ಎಷ್ಟೆಲ್ಲ ಶ್ರೀಮಂತರಿದ್ದಾರೋ, ಹಣಕಾಸು ಇರುವಂಥ ಜನರು ಇದ್ದಾರೋ, ಅವರ ಮನೆಗಳಲ್ಲಿ 100% ಈ ಸಸ್ಯ ನೋಡಲು ನಿಮಗೆ ಸಿಗುತ್ತವೆ. ಸ್ನೇಹಿತರೆ, ಸದಾಪುಷ್ಪ ಗಿಡದಲ್ಲಿ ಹಲವಾರು ಹೂಗಳು ಅರಳುತ್ತದೆ. ಪ್ರತಿದಿನ ಇದರಲ್ಲಿ ಹೂಗಳು ಆಗುತ್ತವೆ. ನಿಮಗೆ ತುಂಬ ಸುಲಭವಾಗಿ ಸಿಗುವಂಥ ಸಸ್ಯ ಇದಾಗಿದೆ. ಕಡಿಮೆ ನೀರು ಇರುವಂಥ ಸ್ಥಳದಲ್ಲಿ ಕೂಡ ಈ ಸುಲಭವಾಗಿ ಈ ಸಸ್ಯ ಬೆಳೆಯುತ್ತವೆ. ಈ ಬಣ್ಣ ಬಣ್ಣದ ಸದಾಪುಷ್ಪದ ಹೂ ನಿಮ್ಮ ಅದೃಷ್ಟವನ್ನೇ ಬದಲಾಯಿಸುತ್ತದೆ. ಸ್ನೇಹಿತರೆ, ಕೇವಲ ಒಂದು ಬಾರಿ ಈ ಹೂಗಳಿಂದ ಪ್ರಯೋಗವನ್ನು ಮಾಡಿ ನೋಡಿ, ಖಂಡಿತವಾಗಿ ಇದರ ಲಾಭವನ್ನು ಪ್ರಯೋಜನವನ್ನು ಪಡಿತೀರ. ನೀವು ಕೂಡ ನಿಮ್ಮ ಜೀವನದಲ್ಲಿ ತುಂಬ ಶ್ರಮ ಪಡ್ತಾ ಇದ್ದೀರಾ, ಕಷ್ಟ ಪಡ್ತಾ ಇದ್ದೀರಾ, ಜೊತೆಗೆ ಯಶಸ್ಸು ನಿಮಗೆ ಸಿಗ್ತಾ ಇಲ್ಲ ಅಂದರೆ, ಪದೇ ಪದೇ ವಿಫಲತೆಯನ್ನು ಕಾಣ್ತಾ ಇದ್ದರೆ, ಇಂತಹ ಸಂದರ್ಭದಲ್ಲಿ ಖಂಡಿತವಾಗಿಯೂ ಈ ಉಪಾಯವನ್ನು ಮಾಡಲೇಬೇಕು. ಯಾರಾದರೂ ಸರಿ ಒಂದು ವೇಳೆ ವ್ಯಾಪಾರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದರೆ, ಅದರಲ್ಲಿ ನಷ್ಟ ಕಾಣ್ತಾ ಇದ್ದರೆ, ಆಗ ಆ ವ್ಯಕ್ತಿಗಳು ಕೆಲಸ ವ್ಯಾಪಾರವನ್ನು ನಿಲ್ಲಿಸಲು ಯೋಚನೆ ಮಾಡ್ತಾರೆ. ಮರಳಿ ಬೇರೆ ಕೆಲಸವನ್ನು ಮಾಡಲು ಪ್ರಯತ್ನ ಮಾಡ್ತಾನೇ ಇರ್ತಾರೆ. ಆದರೂ ಸಹ ಅದರಲ್ಲಿ ಯಾವುದೇ ರೀತಿ ಲಾಭವನ್ನು ಕಾಣ್ತಾ ಇರಲ್ಲ. ಇದರಿಂದ ಅವರು ಬಯಸಿದಂಥ ಮನಸ್ಸಿನ ಇಚ್ಛೆಗಳು ಈಡೇರುವುದಿಲ್ಲ. ಒಂದು ವೇಳೆ ನೀವೇನಾದರೂ ವ್ಯಾಪಾರ ವ್ಯವಸಾಯ ಮಾಡ್ತಾ ಇದ್ದರೆ, ಪದೇ ಪದೇ ಅವುಗಳಲ್ಲಿ ನಷ್ಟ ಕಾಣ್ತಾ ಇದ್ದರೆ, ಯಾವುದೇ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡಿದ್ರೂ ಕೂಡ ಅವು ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ ಅಂದರೆ, ಇಂತಹ ಸಂದರ್ಭದಲ್ಲಿ ಕೇವಲ ಒಂದೇ ಒಂದು ಬಾರಿ ಈ ಉಪಾಯವನ್ನು ಮಾಡಲೇಬೇಕು. ಆಗ ಇದರ ಲಾಭ, ಇವರ ಉಪಯೋಗ, ಇದರ ಪ್ರಯೋಜನ, ಇದರ ಪರಿಣಾಮ, ಚಮತ್ಕಾರವನ್ನು ಸ್ವತಃ ನೀವೇ ನೋಡ್ತೀರಾ. ಇದರ ಜೊತೆಗೆ ಯಾರ ತಲೆಯ ಮೇಲೆ ಸಾಲದ ಭಾರ ಹೆಚ್ಚಾಗಿ ಇರುತ್ತದೋ ಅಂಥವರು ಕೂಡ ಈ ಉಪಾಯವನ್ನು ಮಾಡಬಹುದು. ಇನ್ನೊಂದು ಕಡೆ ಕೆಲವು ಜನರು ಯಾವ ರೀತಿ ಇರ್ತಾರೆ ಅಂದರೆ, ಹಗಲು ರಾತ್ರಿ ಅನ್ನದೇ ತುಂಬ ಕಷ್ಟಪಟ್ಟು ಶ್ರಮಪಟ್ಟು ದುಡಿತಾರೆ. ಕೈಗೆ ಹಣ ಬರುತ್ತಿದ್ದಂತೆ ಅದು ಬೇಗನೆ ಖರ್ಚಾಗಿಬಿಡುತ್ತದೆ. ಒಳ್ಳೆಯ ಕೆಲಸದಲ್ಲಿ ಹಣ ಖರ್ಚಾಗುವುದು ಕಡಿಮೆ. ತಿಂಗಳು ಮುಗಿಯುತ್ತಿದ್ದಂತೆ ಬೇರೆಯವರ ಬಳಿ ಸಾಲವನ್ನು ತೆಗೆದುಕೊಳ್ತಾರೆ. ಅನಾರೋಗ್ಯದಲ್ಲಿ ಹಣ ವ್ಯರ್ಥವಾಗಿ ಖರ್ಚಾಗ್ತಾ ಇರುತ್ತೆ. ಇಲ್ಲಿ ಸುಖ ಸುಮ್ಮನೆ ಯಾರೂ ಸಾಲವನ್ನು ತೆಗೆದುಕೊಳ್ಳಲ್ಲ. ಯಾರಿಗೆ ಕಷ್ಟ ಅಂತ ಬರುತ್ತೋ ಆಗ ಮಾತ್ರ ಸಾಲ ಮಾಡಲು ಪ್ರಯತ್ನ ಮಾಡ್ತಾರೆ ಮತ್ತು ಮುಂದಿನ ತಿಂಗಳು ಆ ಸಾಲವನ್ನು ತೀರಿಸಬಹುದು ಅಂತ ಯೋಚನೆ ಮಾಡಿ ಸಾಲವನ್ನು ಮಾಡ್ತಾರೆ. ಹೇಗೆ ಮುಂದಿನ ತಿಂಗಳು ಬರುತ್ತೋ ಆಗ ಸಮಸ್ಯೆಗಳು ಕಡಿಮೆ ಆಗುವುದರ ಬದಲು ಮತ್ತಷ್ಟು ಹೆಚ್ಚಾಗುತ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಸಹ ಇಂತಹ ಸಮಸ್ಯೆಗಳು ಇದ್ದರೆ ಖಂಡಿತವಾಗಿ ಈ ಉಪಾಯವನ್ನು ಒಂದು ಬಾರಿ ಮಾಡಿ ನೋಡಿ.
ಸರಿಯಾದ ರೀತಿಯಲ್ಲಿ ನೀವು ಈ ಉಪಾಯವನ್ನು ಮಾಡಿದರೆ, ಭಗವಂತನಿಗೆ ಈ ಹೂವನ್ನು ಅರ್ಪಿಸಿದರೆ ಖಂಡಿತವಾಗಿ ನಂಬಿಕೆ ಇಡಿ, ನಿಮ್ಮ ಜೀವನದಲ್ಲಿ ಇರುವ ಎಲ್ಲ ಕಷ್ಟಗಳು, ಸಮಸ್ಯೆಗಳು ದೂರವಾಗುತ್ತವೆ. ಜೊತೆಗೆ ನಿಮ್ಮ ಮನಸ್ಸಿನ ಆಸೆ ಆಕಾಂಕ್ಷೆಗಳು ಅತಿ ಬೇಗನೆ ಈಡೇರುತ್ತವೆ. ನಿಮ್ಮ ಮನೆಯಲ್ಲಿ ಧನ ಸಂಪತ್ತಿನ ಮಳೆ ಸುರಿಯಲಿ, ನಿಮ್ಮ ಕಷ್ಟಗಳು ದೂರವಾಗಲಿ ಅಂತ ಇಷ್ಟಪಡ್ತಾ ಇದ್ದರೆ ಇಲ್ಲಿ ಮಾಡಬೇಕಾಗಿರೋದು ಕೆಲಸ ಏನೂ ಇಲ್ಲ. ಮೊದಲಿಗೆ ಈ ಸಸ್ಯವನ್ನು ತಂದು ನಿಮ್ಮ ಮನೆಯಲ್ಲಿ ಹಚ್ಚಬೇಕು. ಮೊದಲಿಗೆ ಈ ಉಪಾಯವನ್ನು ಮಾಡಿದ ನಂತರ ನೀವು ಏನೇ ಕೆಲಸ ಕಾರ್ಯವನ್ನು ಶುರು ಮಾಡಿದ್ರೂ ಅದರಲ್ಲಿ ನೀವು ಯಶಸ್ಸನ್ನು ಕಾಣ್ತೀರ. ಇಂದಿನ ವಿಡಿಯೋದಲ್ಲಿ 2ರಿಂದ 3 ಉಪಾಯವನ್ನು ತಿಳಿಸ್ತೀವಿ. ಈ ಉಪಾಯಗಳು ಸದಾಪುಷ್ಪದ ಹೂಗಳಿಗೆ ಸಂಬಂಧಿಸಿದ ಉಪಾಯಗಳು ಆಗಿವೆ. ನಾವು ತಿಳಿಸುವ ಉಪಾಯವನ್ನು ತುಂಬಾ ಗಮನವಿಟ್ಟು ಕೇಳಿರಿ. ಅದಕ್ಕಾಗಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಂದರೆ ಸರಿಯಾಗಿ ತಿಳ್ಕೊಂಡು ಮಾಡಿದಾಗ ಮಾತ್ರ ನಿಮಗೆ ಉಪಾಯದ ಲಾಭ ಸಿಗುತ್ತೆ. ಸಂಪೂರ್ಣವಾಗಿ ವಿಡಿಯೋ ನೋಡಿ, ನಂತರವೇ ಈ ಉಪಾಯವನ್ನು ಮಾಡಿ. ಅದಕ್ಕಿಂತ ಮೊದಲು ನಿಮಗೆ ಇಷ್ಟವಾದ ದೇವರಿಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಜೈಕಾರ ಹಾಕಿರಿ. ಅಂದರೆ ಓಂ ನಮಃ ಶಿವಾಯ ಅಂತ ಬರೆಯಿರಿ, ಜೈ ಹನುಮಾನ್ ಅಂತ, ಜೈ ಶ್ರೀ ಲಕ್ಷ್ಮೀ ಮಾತಾ, ಜೈ ಶ್ರೀ ಕೃಷ್ಣ, ಜೈ ಶ್ರೀ ಹರಿ ವಿಷ್ಣು ಅಂತ ನಿಮಗೆ ಇಷ್ಟವಾದ ದೇವರ ಹೆಸರಿಗೆ ಜೈಕಾರ ಹಾಕಿ ವಿಡಿಯೋವನ್ನು ಲೈಕ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೂ ಉಪಯೋಗ ಆಗಬಹುದು. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವ ಬೆಲ್ ಬಟನನ್ನು ಒತ್ತಿ. ಯಾಕಂದರೆ ನಾವು ಹಾಕುವ ಎಲ್ಲ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ನಿಮಗೆಲ್ಲ ಗೊತ್ತಿರಬಹುದು, ಜಗತ್ತಿನಲ್ಲಿ ಹಲವಾರು ಸಸ್ಯಗಳು, ವೃಕ್ಷಗಳು, ಗಿಡ ಮರಗಳು, ಗಿಡಮೂಲಿಕೆಗಳು ಇವೆ. ಒಂದೊಂದು ಗಿಡ ಮರಗಳಿಗೆ ತನ್ನದೇ ಆದಂಥ ಮಹತ್ವ ಇರುತ್ತದೆ. ಇವುಗಳಲ್ಲಿ ಕೆಲವು ಸಸ್ಯಗಳು, ಮರಗಳು ಯಾವ ರೀತಿ ಇರುತ್ತೆ ಅಂದರೆ ದೇವರಿಗೆ ಸಮನಾಗಿ ಇರುತ್ತದೆ. ಇವುಗಳಿಗೆ ದೇವರ ಸ್ಥಾನವನ್ನು ನೀಡಲಾಗಿದೆ. ಉದಾಹರಣೆಗೆ ಹರಳಿ ಮರ, ತುಳಸಿ ಗಿಡ ಇರಬಹುದು, ಆಲದ ಮರವಿರಬಹುದು. ಇಂಥ ಗಿಡ ಮರಗಳೆಲ್ಲ ಪೂಜೆ ಮಾಡುವ ಸಸ್ಯ ಆಗಿದೆ. ಕೆಲವು ಸಸ್ಯಗಳಲ್ಲಿ, ಮರಗಳಲ್ಲಿ ದಿವ್ಯ ಶಕ್ತಿ ಇರುತ್ತದೆ. ಉದಾಹರಣೆಗೆ ಹರಳಿ ಮರದಲ್ಲಿ ಸಾಕ್ಷಾತ್ ಶ್ರೀಹರಿ ವಿಷ್ಣುವಿನ ವಾಸವಿರುತ್ತದೆ. ಎಲ್ಲ ದೇವಾನುದೇವತೆಗಳ ವಾಸವು ಹರಳಿ ಮರದಲ್ಲಿ ಇದೆ ಅಂತಲೂ ಹೇಳಲಾಗಿದೆ. ಒಂದು ವೇಳೆ ನಾವು ಎಕ್ಕದ ಗಿಡದ ಬಗ್ಗೆ ಹೇಳಬೇಕಂದ್ರೆ ಇದರ ಬೇರುಗಳು ಗಣಪತಿಯ ಆಕಾರದಲ್ಲಿ ಇರುತ್ತವೆ. ಇದರಲ್ಲಿ ಗಣಪತಿಯ ವಾಸವಿದೆ ಅಂತಲೂ ಹೇಳಲಾಗಿದೆ. ಒಂದು ವೇಳೆ ಬಿಲ್ವಪತ್ರೆಯ ಮರದ ಬಗ್ಗೆ ಹೇಳಬೇಕಂದ್ರೆ ಇದರ ದಳಗಳು ಪೂಜೆಯಲ್ಲಿ ತುಂಬ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಇದರಲ್ಲಿ ಸಾಕ್ಷಾತ್ ಶಿವ ಪಾರ್ವತಿಯರ ವಾಸವಿದೆ ಅಂತಲೇ ಹೇಳಬಹುದು. ಹಾಗೆಯೇ ಎಲ್ಲ ಗಿಡ ಮರಗಳು ಕೂಡ ಅದರದ್ದೇ ಆದಂಥ ವಿಶೇಷತೆ ಮತ್ತು ಚಮತ್ಕಾರಿಕ ಶಕ್ತಿಯನ್ನು ಹೊಂದಿವೆ.
ಒಂದು ವೇಳೆ ಆ ಸಸ್ಯಗಳಿಗೆ ತಕ್ಕಂತೆ ಪೂಜೆ ಪಠಣೆಯನ್ನು ಮಾಡಿದರೆ, ಸರಿಯಾಗಿ ರೀತಿಯಲ್ಲಿ ಉಪಾಯವನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಹಲವಾರು ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಬಹುದು. ಜೊತೆಗೆ ನಿಮ್ಮ ಜೀವನಕ್ಕೆ ನಿಮಗೆ ಬೇಕಾಗಿದ್ದನ್ನೆಲ್ಲ ಪಡೆದುಕೊಳ್ಳಬಹುದು. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಬಹುದು. ಹಾಗಾಗಿ ಸದಾಪುಷ್ಪದ ಸಸ್ಯಗಳ ಬಗ್ಗೆ ಹೇಳೋದಾದರೆ ಇದು ಪ್ರತಿದಿನ ಅರಳುತ್ತಲೇ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಸದಾಪುಷ್ಪ ಅಂತಲೇ ಕರೆಯುತ್ತಾರೆ. ಸದಾಕಾಲ ಇದು ನಿಮ್ಮ ಅದೃಷ್ಟವನ್ನೇ ಬದಲಾಯಿಸುತ್ತದೆ. ಈ ಗಿಡಕ್ಕೆ ಸಂಬಂಧಿಸಿದಂತೆ ಹಲವಾರು ಉಪಾಯದ ಪ್ರಯೋಗಗಳಿವೆ. ಇಲ್ಲಿ ನಾವು ನಿಮಗೆ ಸರಳವಾದಂಥ ಉಪಾಯವನ್ನು ತಿಳಿಸ್ಕೊಡ್ತೀವಿ. ನಾವು ತಿಳಿಸಿಕೊಡುವ ಉಪಾಯವನ್ನು ಒಂದು ಪೇಪರ್ನಲ್ಲಿ ಬರೆದಿಟ್ಕೊಳ್ಳಿ, ಇಲ್ಲ ಅಂದರೆ ವಿಡಿಯೋವನ್ನು ಸೇವ್ ಮಾಡ್ಕೊಳ್ಳಿ. ಯಾಕಂದರೆ ಹೀಗೆ ಮಾಡಿದರೆ ಮಾತ್ರ ನಿಮಗೆ ಉಪಾಯಗಳು ಪ್ರಯೋಗಗಳು ಸುಲಭವಾಗಿ ಅರ್ಥ ಆಗ್ತವೆ. ಸದಾಪುಷ್ಪದ ಹೂಗಳಲ್ಲಿ ಎರಡು ಬಣ್ಣದ ಹೂಗಳು ಮೇನ್ ಆಗಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಒಂದು ಗುಲಾಬಿ ಬಣ್ಣದಲ್ಲಿ ಇರುತ್ತೆ, ಮತ್ತೊಂದು ಬಿಳಿ ಬಣ್ಣದಲ್ಲಿ ಇರುತ್ತದೆ. ಹಾಗಾಗಿ ಬಿಳಿ ಬಣ್ಣದ ಹೂಗಳು ತಾಯಿ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ಅತ್ಯಂತ ಪ್ರಯೋಜನಕಾರಿ ಹೂ ಅಂತಲೇ ಹೇಳಲಾಗಿದೆ. ಮತ್ತು ಗುಲಾಬಿ ಬಣ್ಣದ ಹೂಗಳು ತಾಯಿ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಹೂ ಅಂತಲೇ ಹೇಳಲಾಗಿದೆ. ಹಾಗಾಗಿ ನೀವೇನಾದರೂ ಸದಾಪುಷ್ಪದ ಹೂಗಳಿಗೆ ಸಂಬಂಧಪಟ್ಟ ಯಾವುದೇ ಉಪಾಯವನ್ನು ಮಾಡಿದ್ರೂ ಕೂಡ ಧನ ಸಂಪತ್ತನ್ನು ಆಕರ್ಷಣೆ ಮಾಡುವಂತಹ ಕೀಲಿಕೈಯನ್ನು ನಿಮ್ಮ ಬಳಿ ಇಟ್ಕೊಂಡಿದ್ದೀರಾ ಅಂತಲೇ ಅರ್ಥ. ಧನ ಸಂಪತ್ತನ್ನು ಎಳೆದುಕೊಳ್ಳುವಂಥ ಸಸ್ಯವನ್ನು ನೀವು ಮನೆಯ ಮುಂದೆ ಹಚ್ಚಿದ್ದೀರಾ ಅಂತಲೇ ಅರ್ಥವಾಗುತ್ತದೆ. ಸ್ನೇಹಿತರೆ, ಬಿಳಿ ಬಣ್ಣದ ಸದಾಪುಷ್ಪದ ಹೂಗಳು ಭಗವಂತನಾದ ಶಿವನಿಗೂ ಕೂಡ ಅತ್ಯಂತ ಪ್ರಿಯವಾದ ಹೂಗಳು ಎಂದು ಹೇಳಲಾಗಿದೆ. ಒಂದು ವೇಳೆ ನೀವು ಬಿಳಿ ಬಣ್ಣದ ಹೂಗಳನ್ನು ಮಹಾಶಿವನಿಗೆ ಅರ್ಪಿಸಿದ್ದೇ ಆದರೆ ನಿಮ್ಮ ಜೀವನದಲ್ಲಿದ್ದ ಹಲವಾರು ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳಬಹುದು. ಮತ್ತು ಯಾವುದೇ ರೀತಿ ರಾಹುಕೇತುವಿನ ಸಮಸ್ಯೆಗಳಿದ್ದರೆ ನಿಮ್ಮ ಜೀವನದಿಂದ ಈ ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತದೆ. ಒಂದು ವೇಳೆ ಬಿಳಿ ಬಣ್ಣದ ಸದಾಪುಷ್ಪದ ಹೂಗಳನ್ನು ಲಕ್ಷ್ಮೀದೇವಿಗೆ ಮತ್ತು ಶಿವನಿಗೆ ಅರ್ಪಿಸಿದರೆ ಶನಿ ದೋಷವೂ ಕೂಡ ದೂರವಾಗುತ್ತದೆ ಮತ್ತು ನಿಮ್ಮ ಮನಸ್ಸಿಚ್ಛೆಗಳು ಈಡೇರುವುದು. ಒಂದು ವೇಳೆ ಈ ಹೂಗಳು ನಿಮ್ಮ ಮನೆಯ ಮುಂದೆ ಇಲ್ಲ ಅಂದರೆ ಬೇರೆ ಕಡೆ ಈ ಹೂಗಳು ಅತಿ ಸುಲಭವಾಗಿ ಸಿಗುತ್ತದೆ. ಆದರೆ ಯಾರು ಕೂಡ ಈ ಉಪಾಯದ ಬಗ್ಗೆ ಜಾಸ್ತಿ ತಿಳ್ಕೊಂಡಿರಲ್ಲ ಮತ್ತು ತಿಳಿಸಿರಲ್ಲ. ಸ್ನೇಹಿತರೆ, ಹಾಗಿದ್ದರೆ ಬನ್ನಿ ಈ ಉಪಾಯದ ಬಗ್ಗೆ ತಿಳಿಯೋಣ. ಮೊದಲನೇ ಉಪಾಯ, ಈ ಉಪಾಯವನ್ನು ನೀವು ಶುಕ್ರವಾರದ ದಿನವೇ ಮಾಡಬೇಕಾಗುತ್ತೆ. ಆದರೆ ಈ ಉಪಾಯವನ್ನು ಹೇಗೆ ಮಾಡಬೇಕು ಅಂತ ಗಮನವಿಟ್ಟು ಚೆನ್ನಾಗಿ ತಿಳ್ಕೊಳ್ಳಿ. ಶುಕ್ರವಾರದ ದಿನ ಸೂರ್ಯ ಮುಳುಗುವ ಮುನ್ನ ಬಿಳಿ ಬಣ್ಣದ ಸದಾಪುಷ್ಪದ ಹೂಗಳನ್ನು ತೆಗೆದುಕೊಂಡು ಬರಬೇಕು. ಇಲ್ಲಿ ನೀವು ಕರೆಕ್ಟಾಗಿ 27 ಹೂಗಳನ್ನು ತರಬೇಕು, ಇಲ್ಲಾಂದರೆ 21 ಹೂಗಳನ್ನು ತರಬೇಕಾಗುತ್ತೆ. ನೀವೇನಾದರೂ 27 ಹೂಗಳನ್ನು ತಂದರೆ ಅದರ ಉಪಾಯನೇ ಬೇರೆ ಇದೆ, ಇಲ್ಲಾಂದರೆ 21 ಹೂಗಳನ್ನು ತಂದರೆ ಅದರ ಉಪಾಯನೇ ಬೇರೆ ಇರುತ್ತೆ. ಇದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀವಿ, ಸಂಪೂರ್ಣವಾಗಿ ನೋಡಿ. ಮತ್ತು 27 ಸದಾಪುಷ್ಪದ ಹೂಗಳನ್ನು ತಂದರೆ ನಿಮ್ಮ ಮನೆಯ ದೇವರ ಕೋಣೆ ಹತ್ರ ತರಬೇಕು. ನಂತರ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕು. ನಂತರ ಒಂದು ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ.
ನಂತರ ಮೌಲಿ ದಾರವನ್ನು ತೆಗೆದುಕೊಂಡು ಈ ಹೂಗಳ ಮಾಲೆಯನ್ನು ಕಟ್ಟಬೇಕು. ನೀವು ತಯಾರಿಸಿದ 27 ಸದಾಪುಷ್ಪದ ಹೂವಿನ ಮಾಲೆಯನ್ನು ತಾಯಿ ಲಕ್ಷ್ಮೀದೇವಿಗೆ ಅರ್ಪಿಸಬೇಕು. ಆದರೆ ಈ ಮಾಲೆಯನ್ನು ತಾಯಿ ಲಕ್ಷ್ಮೀದೇವಿಗೆ ಹಾಕುವ ಮುನ್ನ ತಾಯಿ ಲಕ್ಷ್ಮೀದೇವಿಯ ಯಾವುದಾದ್ರೂ ಒಂದು ಮಂತ್ರವನ್ನು 27 ಬಾರಿ ಜಪಿಸಬೇಕು. ಅಕಸ್ಮಾತ್ ನಿಮಗೆ ಯಾವುದೇ ಮಂತ್ರ ನೆನಪಿಲ್ಲ ಅಂದರೆ ಒಂದು ಸರಳವಾದ ಶಕ್ತಿ ಮಂತ್ರವನ್ನು ಹೇಳ್ತೀವಿ ನೋಡಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಈ ಮಂತ್ರವನ್ನು 27 ಬಾರಿ ಜಪ ಮಾಡಿ ನಂತರ ಈ ಹೂವಿನ ಮಾಲೆಯನ್ನು ತಾಯಿ ಲಕ್ಷ್ಮೀದೇವಿಗೆ ಹಾಕಿರಿ. ಇದಾದ ನಂತರ ತಾಯಿ ಲಕ್ಷ್ಮೀದೇವಿಗೆ ಅರಿಶಿನ ಕುಂಕುಮದ ತಿಲಕವನ್ನು ಹಚ್ಚಿ ನಂತರ ಮಹಾಲಕ್ಷ್ಮಿ ಚಾಲೀಸವನ್ನು ಜಪ ಮಾಡಿರಿ. ಇದಾದ ನಂತರ ತಾಯಿ ಲಕ್ಷ್ಮೀದೇವಿಗೆ ಆರತಿಯನ್ನು ಮಾಡಬೇಕು. ಇಲ್ಲಿ ಒಂದು ಮಾತನ್ನು ನೆನಪಿನಲ್ಲಿಡಿ, ಯಾವಾಗ ನೀವು ಚಾಲೀಸವನ್ನು ಜಪ ಮಾಡ್ತೀರೋ ಆಗ ಕೆಂಪು ಬಣ್ಣದ ಬಟ್ಟೆಯ ಮೇಲೆ ಅರಿಶಿನದಿಂದ ಸ್ವಸ್ತಿಕವನ್ನು ಬರೆಯಬೇಕು. ನಂತರ ನೀವು 27 ಸದಾಪುಷ್ಪದ ಹೂಗಳನ್ನು ತೆಗೆದುಕೊಂಡಿದ್ದರೆ ಆ ಸ್ವಸ್ತಿಕದ ಮೇಲೆ 27 ಅಕ್ಷತೆಗಳನ್ನು ಹಾಕಬೇಕಾಗುತ್ತೆ. ಒಂದು ವೇಳೆ 21 ಹೂಗಳನ್ನು ತೆಗೆದುಕೊಂಡಿದ್ದರೆ 21 ಅಕ್ಷತೆ ಕಾಳುಗಳನ್ನು ಹಾಕಬೇಕು. ಆದರೆ ಒಂದು ಮಾತನ್ನು ಗಮನವಿಡಿ, ಈ ಅಕ್ಕಿ ಕಾಳುಗಳು ಎಲ್ಲಿ ಒಡೆದಿರಬಾರದು, ಅಖಂಡವಾಗಿರಬೇಕು. ಯಾವಾಗ ಅಕ್ಷತೆಯನ್ನು ಸ್ವಸ್ತಿಕದ ಮೇಲೆ ಹಾಕ್ತಿರೋ ಆಗಲೂ ಸಹ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಮಂತ್ರವನ್ನು ಜಪ ಮಾಡ್ತಿರಬೇಕು. ಹಾಗೂ ಯಾವ ಮಾಲೆಯನ್ನು ತಾಯಿ ಲಕ್ಷ್ಮೀದೇವಿಗೆ ಅರ್ಪಿಸಿದ್ದೀರೋ ಆ ಮಾಲೆಯನ್ನು ಈ ಸ್ವಸ್ತಿಕದ ಮೇಲೆ ಇಡಬೇಕು. ನಂತರ ಯಾವುದಾದರೂ ದೇವಸ್ಥಾನಗಳಿಂದ ಕುಂಕುಮ ತೆಗೆದುಕೊಂಡು ಬಂದಿದ್ದರೆ ಆ ಮಾಲೆಯ ಮೇಲೆ ಸಿಂಪಡಿಸಬೇಕು. ಇಲ್ಲ ಅಂದರೆ ಮನೆಯಲ್ಲಿರುವ ಕುಂಕುಮವನ್ನು ಸಿಂಪಡಿಸಿದರೂ ಸಾಕು. ಇದಾದ ನಂತರ ಗಂಟನ್ನು ಕಟ್ಟಬೇಕು. ನಂತರ ಈ ಗಂಟನ್ನು ಅದೇ ಶುಕ್ರವಾರದ ದಿನ ನಿಮ್ಮ ಧನ ಸಂಪತ್ತಿನ ಇಡುವಂತಹ ಸ್ಥಳಗಳಲ್ಲಿ ಇಡಬೇಕು. ಸ್ನೇಹಿತರೆ, ಈ ಉಪಾಯವನ್ನು ರಾತ್ರಿ ಅಂದರೆ 8 ಗಂಟೆ ಸಮಯದಲ್ಲಿ ಮಾಡಬೇಕು. ಅಂದರೆ 8 ಗಂಟೆಯ ಮೇಲೆ ನೀವು ಯಾವಾಗ ಬೇಕಾದರೂ ಮಾಡಬಹುದು. ಒಂದು ವೇಳೆ 8ರಿಂದ 9 ಗಂಟೆಯ ಒಳಗೆ ಈ ಪೂಜೆಯನ್ನು ಮಾಡಿದರೆ ನಿಮಗೆ ಅತ್ಯಂತ ಶ್ರೇಷ್ಠ ಮತ್ತು ಶುಭವಾಗಿರುತ್ತೆ. ಜೊತೆಗೆ ಉತ್ತಮ ಲಾಭವನ್ನು ನೀಡುತ್ತೆ. ಒಂದು ವೇಳೆ ನೀವು 21 ಹೂಗಳ ಉಪಾಯವನ್ನು ಮಾಡ್ತಿದ್ರೆ ನಿರಂತರವಾಗಿ ಇದನ್ನು 5 ಶುಕ್ರವಾರ ಮಾಡಬೇಕು. ಇಲ್ಲ 27 ಹೂಗಳ ಉಪಾಯವನ್ನು ಮಾಡ್ತಿದ್ರೆ ನಿರಂತರವಾಗಿ 4 ಶುಕ್ರವಾರಗಳ ಕಾಲ ಮಾಡಬೇಕು. ಇಲ್ಲಿ ಉಪಾಯವನ್ನು 5 ಶುಕ್ರವಾರ ಮಾಡ್ತಿರೋ ಅಥವಾ 4 ಶುಕ್ರವಾರ ಮಾಡ್ತಿರೋ ಆಗ ಒಂದು ಮಾತನ್ನು ಗಮನದಲ್ಲಿಟ್ಕೊಳ್ಳಿ. ಇಲ್ಲಿ ನೀವು ಭಿನ್ನ ಭಿನ್ನವಾದ ಗಂಟುಗಳನ್ನು ತೆಗೆದುಕೊಳ್ಳಬಾರದು. ಎಲ್ಲಕ್ಕಿಂತ ಮೊದಲು ನೀವು ಯಾವ ಗಂಟನ್ನು ರೆಡಿ ಮಾಡಿರ್ತೀರೋ ಆ ಗಂಟನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಮಾಲೆಯನ್ನು ನೀವು ಪ್ರತಿ ಬಾರಿ ತೆಗೆದುಕೊಳ್ಳಬಾರದು ಮತ್ತು ಅಕ್ಷತೆಕಾಳುಗಳನ್ನು ನೀವು ಪ್ರತಿ ಬಾರಿ ತೆಗೆದುಕೊಳ್ಳಬಾರದು. ಅದೇ ಗಂಟಿನ ಒಳಗೆ ಎಲ್ಲ ವಸ್ತುಗಳನ್ನು ಇಡುತ್ತಾ ಹೋಗಬೇಕು. ಇಲ್ಲಿ ನೀವು 4 ಅಥವಾ 5 ಶುಕ್ರವಾರ ಇರಬಹುದು. ಇಲ್ಲಿ 5ನೇ ಶುಕ್ರವಾರ ನೀವು ಆ ಗಂಟನ್ನು ತೆಗೆದುಕೊಳ್ಳಬೇಕು.
ನಿಮ್ಮ ಮನೆಯಲ್ಲಿ ಯಾವ ಜಾಗದಲ್ಲಿ ಮಣ್ಣು ಇರುತ್ತದೆಯೋ ಆ ಒಂದು ಜಾಗದಲ್ಲಿ ಈ ಗಂಟನ್ನು ಹೂತು ಹಾಕಬೇಕು. ಇಲ್ಲ, ನಮ್ಮ ಮನೆಯಲ್ಲಿ ಮಣ್ಣಿನ ಜಾಗ ಇಲ್ಲ ಅಂದರೆ ಹೂವಿನ ಪಾಟ್ಗಳು ಖಂಡಿತವಾಗಿ ಇದ್ದೇ ಇರುತ್ತೆ. ಅದರ ಒಳಗಡೆ ಈ ಗಂಟನ್ನು ಮುಚ್ಚಿಡಬೇಕು. ಇಲ್ಲಿ ನೀವು ಒಂದು ಮಾತನ್ನು ನೆನಪಿನಲ್ಲಿಟ್ಕೊಳ್ಳಿ, ಈ ಗಂಟನ್ನು ನೀವು ಪೂರ್ತಿಯಾಗಿ ಮುಚ್ಚಬಾರದು. ಈ ಗಂಟಿನ ಒಳಗಡೆ ಇರೋ ಹೂವು ಮತ್ತು ಅಕ್ಷತೆ ಕಾಳುಗಳನ್ನು ಮಣ್ಣಿನ ಒಳಗಡೆ ಮುಚ್ಚಬೇಕು. ಆದರೆ ಈ ಗಂಟನ್ನು ಪೂರ್ತಿಯಾಗಿ ಮುಚ್ಚಬಾರದು. ಈ ಉಪಾಯ ತುಂಬ ಸುಲಭ ಮತ್ತು ಸರಳವಾಗಿದೆ. ತುಂಬ ಕಷ್ಟ ಏನೂ ಇರುವುದಿಲ್ಲ. ನೀವೇನಾದರೂ ಈ ಉಪಾಯವನ್ನು ಮಾಡಿದ್ರೆ ಧನ ಸಂಪತ್ತು ಮತ್ತು ಆರ್ಥಿಕವಾಗಿ ಸಂಬಂಧಪಟ್ಟ ವಿಷಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಇರುವುದಿಲ್ಲ. ಜೊತೆಗೆ ನಿಮ್ಮ ಜೀವನದಲ್ಲಿ ಹಣ ಸಂಪತ್ತಿನ ಮಾರ್ಗಗಳು ಹಲವಾರು ರೀತಿಯಲ್ಲಿ ತೆಗೆದುಕೊಳ್ಳುತ್ತವೆ. ಈ ಉಪಾಯವನ್ನು ನೀವು ಮಾಡಿದರೆ ತಾಯಿ ಲಕ್ಷ್ಮೀದೇವಿ ಕೂಡ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಈ ಉಪಾಯವನ್ನು ನೀವು 5 ಶುಕ್ರವಾರ ಮಾಡ್ತಿದ್ರೆ 6ನೇ ಶುಕ್ರವಾರದ ದಿನ ಈ ಕೆಲಸವನ್ನು ಮಾಡಬೇಕು. ಒಂದು ವೇಳೆ ನೀವು 4 ಶುಕ್ರವಾರದ ಉಪಾಯವನ್ನು ಮಾಡ್ತಿದ್ರೆ 5ನೇ ಶುಕ್ರವಾರದ ದಿನ ಈ ಪ್ರಕ್ರಿಯೆಯನ್ನು ಮಾಡಬೇಕು. ಹಾಗಾಗಿ ಇದನ್ನು ಗಮನವಿಟ್ಟು ತಿಳಿದುಕೊಳ್ಳಿ. ಇದು ಮೊದಲನೇ ಉಪಾಯ ಆಯಿತು. ಈ ಉಪಾಯವನ್ನು ತುಂಬ ಸರಳವಾದ ರೀತಿಯಲ್ಲಿ ತಿಳಿಸಿದ್ದೇನೆ. ಒಂದು ವೇಳೆ ಅರ್ಥವಾಗದಿದ್ದರೆ ಕಮೆಂಟ್ ಮುಖಾಂತರ ನಮ್ಮನ್ನು ಕೇಳಬಹುದು. ಇನ್ನು ಎರಡನೇ ಉಪಾಯದ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿಯವರೆಗೂ ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ. ತುಂಬ ದಿನಗಳಿಂದ ನಿಮ್ಮ ಮನಸ್ಸಿಚ್ಛೆಗಳು ಈಡೇರದಿದ್ದರೆ, ಇಲ್ಲ ನಿಮಗೆ ಜೀವನದಲ್ಲಿ ಯಾವುದಾದರೂ ಆಸೆ ಆಕಾಂಕ್ಷೆ ಇದ್ದರೆ ಮತ್ತು ನಿಮ್ಮ ಆಸೆಗಳು ಸಂಪೂರ್ಣವಾಗಲಿ ಅಂತ ಇಷ್ಟಪಡ್ತಿದ್ರೆ ನೀವು ಈ ಸರಳವಾದ ಉಪಾಯವನ್ನು ಖಂಡಿತವಾಗಿಯೂ ಮಾಡಬೇಕು. ಜೀವನದಲ್ಲಿ ಒಳ್ಳೆಯ ಸಂಗತಿ ಸಿಗಬೇಕು ಅಂತ ಆಸೆ ಪಡ್ತಿದ್ರೆ ಅಥವಾ ಸಂತಾನ ಭಾಗ್ಯ ಬೇಕು ಅಂದರೆ ಹಣಕಾಸಿನಲ್ಲಿ ಸಮಸ್ಯೆಗಳು ಇರಬಹುದು. ಇನ್ನೂ ಹಲವಾರು ಎಲ್ಲ ಪ್ರಕಾರದ ಸಮಸ್ಯೆಗಳಿಗೆ ಈ ಸಣ್ಣ ಉಪಾಯ ನಿಮಗೆ ತುಂಬ ಸಹಾಯ ಮಾಡುತ್ತೆ. ಈ ಉಪಾಯ ಅತ್ಯದ್ಭುತ ವಿಶೇಷವಾದ ಉಪಾಯ ಆಗಿದೆ. ಯಾಕಂದರೆ ನಿಮ್ಮ ಎಲ್ಲ ಪ್ರಕಾರದ ಸಮಸ್ಯೆಗಳನ್ನು ಇದು ನಾಶ ಮಾಡುವಂಥದ್ದಾಗಿದೆ ಮತ್ತು ನಿಮ್ಮ ಆಸೆಗಳು ಏನೇ ಇರಲಿ ಇದು ಖಂಡಿತ ಈಡೇರಿಸುತ್ತದೆ. ಹಾಗಾಗಿ ಇದು ತುಂಬ ವಿಶೇಷವಾಗಿದೆ. ಈ ಉಪಾಯವನ್ನು ಮಾಡಲು ನೀವು 9 ಸದಾಪುಷ್ಪದ ಹೂಗಳನ್ನು ತೆಗೆದುಕೊಳ್ಳಬೇಕು. ಈ ಹೂಗಳು ಗುಲಾಬಿ ಬಣ್ಣದ ಹೂಗಳು ಆಗಿರಬೇಕು. ಇದನ್ನು ನೀವು ಪೇಪರ್ನಲ್ಲಿ ಚೆನ್ನಾಗಿ ಬರೆದಿಟ್ಕೊಳ್ಳಿ. 9 ಗುಲಾಬಿ ಬಣ್ಣದ ಹೂಗಳ ಜೊತೆಗೆ ಒಂದು ತಾಮ್ರದ ಲೋಟದಲ್ಲಿ ನೀವು ಜಲವನ್ನು ತೆಗೆದುಕೊಳ್ಳಿ. ಈ ಉಪಾಯವನ್ನು ನೀವು ಸೋಮವಾರದ ದಿನ ಮಾಡಬೇಕು. ಅದರಲ್ಲೂ ಈ ಉಪಾಯವನ್ನು ಮುಂಜಾನೆ ಸಮಯದಲ್ಲಿ ಮಾಡಬೇಕಾಗುತ್ತದೆ. ಬೆಳಗ್ಗೆ ಬೇಗನೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಸ್ವಚ್ಛವಾದ ಸಮವಸ್ತ್ರವನ್ನು ಧರಿಸಬೇಕು. ತಾಮ್ರದ ಲೋಟದ ತುಂಬ ನೀರನ್ನು ತೆಗೆದುಕೊಂಡ ನಂತರ ಆ ಲೋಟದಲ್ಲಿ ಎಲ್ಲ ಹೂಗಳನ್ನು ಹಾಕಿಕೊಂಡು ಶಿವನ ದೇವಸ್ಥಾನಕ್ಕೆ ಹೋಗಬೇಕು.
ಓಂ ನಮಃ ಶಿವಾಯ ಅಂತ 108 ಬಾರಿ ಜಪವನ್ನು ಮಾಡುತ್ತಾ ಹೋಗಿ. ನಂತರ ನೀವು ತೆಗೆದುಕೊಂಡಿರುವ ನೀರು ಮತ್ತು ಹೂಗಳನ್ನು ಶಿವಲಿಂಗದ ಮೇಲೆ ಹಾಕಬೇಕು. ಈ ರೀತಿ ಮಾಡುವಾಗ ನಿಮ್ಮ ಮನಸ್ಸಿಚ್ಛೆಗಳನ್ನು ಬೇಡಿಕೊಳ್ಳಬೇಕು. ಕೇವಲ ಇಷ್ಟು ಮಾಡಿದರೆ ಸಾಕು, ನಿಮ್ಮ ಸಮಸ್ಯೆ ಎಷ್ಟೇ ದೊಡ್ಡದಿದ್ದರೂ ಕೂಡ ನಾಶವಾಗುತ್ತದೆ ಮತ್ತು ನಿಮ್ಮ ಮನಸ್ಸಿಚ್ಛೆ ಯಾವುದೇ ಇರಲಿ ಪೂರ್ತಿಯಾಗಿ ಈಡೇರುತ್ತದೆ. ನಿಮ್ಮ ಆಸೆಗಳು ಆರೋಗ್ಯಕ್ಕೆ, ಹಣಕಾಸಿಗೆ, ಸಂತಾನಕ್ಕೆ, ವಿವಾಹಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಯಾವ ವ್ಯಕ್ತಿ ಈ ಉಪಾಯವನ್ನು ಮಾಡ್ತಾರೋ ಅವರ ಜೀವನದಲ್ಲಿ ಯಾವುದೇ ದೋಷವಿರಲಿ, ಅದು ವಾಸ್ತುದೋಷ, ಕುಂಡಲಿ ದೋಷ ಏನೇ ಆಗಿರಲಿ, ಸಂಪೂರ್ಣವಾಗಿ ನಾಶವಾಗುತ್ತೆ. ಈ ಉಪಾಯವನ್ನು ನೀವು 5 ಸೋಮವಾರ ನಿರಂತರವಾಗಿ ಮಾಡಬೇಕು. ಮಧ್ಯದಲ್ಲೇ ನೀವು ಗ್ಯಾಪನ್ನು ಮಾಡಬಾರದು. ಈ ಉಪಾಯವನ್ನು ಸೋಮವಾರದ ದಿನ ಬೆಳಗ್ಗೆ 10 ಗಂಟೆ ಒಳಗೆ ಮಾಡಿದರೆ ಇದೇ ರೀತಿ 5 ಸೋಮವಾರದ ದಿನ ಮಾಡಬೇಕಾಗುತ್ತೆ. ಹಾಗಾಗಿ ಒಂದು ಮಾತನ್ನು ಗಮನದಲ್ಲಿ ಇಟ್ಕೊಳ್ಳಿ. ಈ ಉಪಾಯವನ್ನು ಮಾಡುವಾಗ ಮನಸ್ಸಿನಲ್ಲಿ ಪೂರ್ತಿಯಾಗಿ ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಬೇಕು. ಆಗ ಮಾತ್ರ ಇವು ಒಳ್ಳೆಯ ಲಾಭವನ್ನು ನೀಡ್ತವೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಇಷ್ಟವಾದ ದೇವರಿಗೆ ಜೈಕಾರ ಹಾಕುವುದನ್ನು ಮರಿಬೇಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.